ಹಾಯ್ ಫ್ರೆಂಡ್ಸ್, ಅಷ್ಟಕ್ಕೂ ಯಾವ ನಿಯಮ ಬದಲಾವಣೆ ಮಾಡಿದೆ? HSRP ನಂಬರ್ ಪ್ಲೇಟ್ ಹಾಕಿಸಲೇಬೇಕಾ? ಈ ಒಂದು ಇದಕ್ಕೆ ಸಂಬಂಧಪಟ್ಟಂತಹ ಸಿಹಿ ಸುದ್ದಿ ಅಥವಾ ಕಹಿ ಸುದ್ದಿ ಎರಡೂ ಕೂಡ ಇದೆ. ಕೊನೆಯವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೋಡೋಣ ಬನ್ನಿ. ಬನ್ನಿ, ಇದರ ಕುರಿತಾಗಿ ಸಂಪೂರ್ಣ ವಿವರವಾಗಿ ಮಾಹಿತಿ ತಿಳಿದುಕೊಂಡು ಬರೋಣ. ನಿಮಗೆಂತಲೇ ಇದೇ ಲೇಖನ, ಯಾರು ಕೂಡ ಲೇಖನವನ್ನು ನಿಮಗೆ ಕೊಟ್ಟಿಲ್ಲ. ಬನ್ನಿ. HSRP ನಂಬರ್ ಪ್ಲೇಟ್ ಹಾಕಿಸದಿದ್ದರೆ ಫೈನ್ ಎಷ್ಟು? ಯಾವುದೇ ವ್ಯಕ್ತಿ HSRP ನಂಬರ್ ಪ್ಲೇಟ್ ಹಾಕಿಸದೆ ಇದ್ದಲ್ಲಿ ಇಂಥ ವ್ಯಕ್ತಿಗಳಿಗೆ ದೊಡ್ಡ ಮಟ್ಟದಲ್ಲಿ ದಂಡವನ್ನು ವಿಧಿಸಲಾಗ್ತದೆ ಎಂದು ತಿಳಿದು ಬಂದಿದೆ. ಒಂದು ವೇಳೆ ನೀವು ದ್ವಿಚಕ್ರ ಅಥವಾ ತ್ರಿಚಕ್ರ ಇಲ್ಲವೇ ಟ್ರ್ಯಾಕ್ಟರ್ ಹೊಂದಿದರೆ ಇಂಥ ವಾಹನಗಳಿಗೆ 2000 ರೂಪಾಯಿ ಹಾಗೂ ದೊಡ್ಡ ವಾಹನಗಳಿಗೆ 5000 ರೂಪಾಯಿ ದಂಡ ವಿಧಿಸಲಾಗ್ತದೆ ಎಂದು ತಿಳಿದು ಬಂದಿದೆ.